ವೀಕ್ಷಕರೇ, ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏನಿದೆ ಫಲ, ಯಾವ ಸವಾಲುಗಳಿದೆ, ಯಾವ ಚಾಲೆಂಜಸ್ಗಳನ್ನ ಎದುರಿಸಬೇಕಾಗತ್ತೆ, ಹಣಕಾಸಿನಲ್ಲಿ ವೃದ್ಧಿ ಇದೆಯಾ, ನಿಮಗಿರ್ತಕ್ಕಂಥ ಅವಕಾಶಗಳು ಯಾವುವು ಮತ್ತು ಇರುವಂತಹ ಸಮಸ್ಯೆಗಳು ಸರಿಯಾಗುತ್ತಾ, ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರಗಳು ತಾವು ಈ ವಿಡಿಯೋದಲ್ಲಿ ನೋಡ್ತೀರಿ ಮತ್ತು ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಪಡ್ಕೋತೀರಿ. ವಿಡಿಯೋದ ಕೊನೆಯಲ್ಲಿ ಅದ್ಭುತ ಪರಿಹಾರಗಳಿದೆ. ಆ ಪರಿಹಾರಗಳು ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡ್ಕೊಳ್ಳಿ. ಜೊತೆಗೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಜ್ಯೋತಿಷಕ್ಕೆ ಸಂಬಂಧಿಸಿರುವಂತ ಎಲ್ಲ ಮಾಹಿತಿಗಳು ಒಂದೇ ಕಡೆ ಒಂದೇ ಚಾನಲ್ ಅಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ವೃಷಭ ರಾಶಿಯವರ ಜನ್ಮ ನಕ್ಷತ್ರಗಳು ಕೃತಿಕಾ ನಕ್ಷತ್ರದ 3 ಚರಣಗಳು, ಅಂದ್ರೆ 2, 3, 4 ಚರಣ, ಮತ್ತೆ ರೋಹಿಣಿ ನಕ್ಷತ್ರದ 4 ಚರಣಗಳು, ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರ್ತಕ್ಕಂತಹ ಈ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ಅವರ ಒಂದು ಲಾಂಛನ ಯಾವುದು ಅಂತಂದ್ರೆ ಎತ್ತು. ಎತ್ತು ಅವರ ಲಾಂಛನ ಆಗಿರುತ್ತೆ. ರಾಶಾಧಿಪತಿ ಯಾರು? ಶುಕ್ರ. ಈ ವೃಷಭ ರಾಶಿಯವರಿಗೆ ನೋಡಿ, ಯಾವತ್ತಿಗೂ ಕೂಡ ಇವರು ದಯಾಮಯಿಗಳು. ಯಾರಿಗೋ ಒಂದು ಕಷ್ಟ, ನೋವು, ತೊಂದರೆ, ತಾಪತ್ರಗಳಿತ್ತು ಅಂತಂದ್ರೆ ಸಹಿಸುವಂತಹ ವ್ಯಕ್ತಿಗಳಲ್ಲ. ತುಂಬಾ ಒಂದು ಮಾತೃ ಹೃದಯ ಅಂತ ಹೇಳ್ಬೋದು. ಮತ್ತೆ ಯಾವತ್ತಿಗೂ ಕೂಡ ಇವರ ಪ್ಲಸ್ ಪಾಯಿಂಟ್ ಏನಂತಂದ್ರೆ ಐಷಾರಾಮಿಯಾಗಿರಬೇಕು. ಯಾವತ್ತಿಗೂ ವಸ್ತ್ರಾಭರಣಗಳು ಬಹಳಷ್ಟು ಪ್ರೀತಿಸ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ಇಂತಹ ಒಂದು ವೃಷಭ ರಾಶಿಯವರಿಗೆ ಈ ಒಂದು ಒಳ್ಳೆ ದಿನಾಂಕಗಳು ಯಾವುದು ಅಂತಂದ್ರೆ 6, 15, 24 ಶುಭವಾಗಿರ್ತಕ್ಕಂತಹ ದಿನಗಳು. ಜೊತೆಗೆ ಅದೃಷ್ಟ ಸಂಖ್ಯೆ 6 ಮತ್ತು 8 ಆಗಿರುತ್ತೆ. ಇಂತಹ ಒಂದು ವೃಷಭ ರಾಶಿಯವರು ಯಾವತ್ತಿಗೂ ಈ ಫೆಬ್ರವರಿ ತಿಂಗಳಲ್ಲಿ ಏನು ಒಂದು ಫಲ ಸಿಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಪೂರ್ಣವಾಗಿ ವಿಶ್ಲೇಷಣೆಯನ್ನ ಮಾಡೋಣ. ವೀಕ್ಷಕರೇ ನೋಡಿ, ಕೆಲವೊಂದು ಎಷ್ಟೇ ಸವಾಲುಗಳಿರ್ಲಿ, ಸಮಸ್ಯೆಗಳಿರ್ಲಿ, ಗೊಂದಲಗಳಿರ್ಲಿ, ಸ್ವಲ್ಪ ಒಂದು ಮನಸ್ಸಿನ ಮೂಲೆಯಲ್ಲಿ ಒಂದು ಧೈರ್ಯ ಇದ್ರೂ ಕೂಡ ಒಂದು ಆತಂಕ ಅನ್ನುವಂಥದ್ದಿರುತ್ತೆ. ಹೇಗಪ್ಪ ಮಾಡೋದು, ನಾಳೆ ಹಣಕಾಸಿನ ಸಮಸ್ಯೆ ಇದೆ, ಆ ಹಣಕಾಸಿನ ಸಮಸ್ಯೆಯನ್ನ ಯಾವ ರೀತಿ ಸರಿ ಮಾಡೋದು, ನನ್ನ ಮೇಲೆ ಒಂದು ಮನೆ ಜವಾಬ್ದಾರಿ ಇದೆ, ಯಾವುದೋ ಒಂದು ಶುಭ ಕಾರ್ಯ ಮಾಡಬೇಕಾಗಿದೆ, ಯಾವುದೋ ಒಂದು ಒಬ್ಬ ತಂದೆಯಾಗಿ ಮಕ್ಕಳಿಗೆ ಮಾಡುವಂತಹ ಒಂದು ಜವಾಬ್ದಾರಿತ ಕೆಲಸ ಮಾಡಬೇಕಾಗಿದೆ. ಸಾರ್ವಜನಿಕ ವಲಯದಲ್ಲಿ ಗುರುತಿಸ್ಕೊಳ್ಳೋದ್ರಿಂದ ಅಲ್ಲಿ ಒಂದು ರೆಸ್ಪಾನ್ಸಿಬಲ್ ಒಂದು ಸ್ಥಾನ ಇರುತ್ತೆ, ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅದನ್ನು ಯಾವ ರೀತಿ ನಿಭಾಯಿಸ್ಕೋಬೇಕು, ಈ ರೀತಿ ಆಗಿರ್ತಕ್ಕಂಥ ಕೆಲವೊಂದು ಚಿಂತನೆಯಲ್ಲಿ ಸ್ವಲ್ಪ ಒತ್ತಡ ತರ ಕಂಡು ಬರುತ್ತೆ. ಯಾಕಂತಂದ್ರೆ ಒಂದು ಯೋಜನೆ ಇರುತ್ತೆ, ಯಾವುದೋ ಒಂದು ಯೋಜನೆ ಹಾಕೊಂಡಿರ್ತೀರಿ, ಆ ಯೋಜನೆ ಸಕ್ಸಸ್ ಆಗದೆ ಇದ್ರೆ, ಅಥವಾ ಇಷ್ಟು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದೀನಿ, ಆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ ಬರುತ್ತಾ ಅಥವಾ ಬರಲ್ವಾ, ಅಥವಾ ಸಕ್ಸಸ್ ಆಗದೆ ಇದ್ರೆ ಹೆಂಗೆ, ಈ ರೀತಿ ಆಗಿರುವಂತಹ ಅನೇಕ ಒಂದು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಿರುತ್ತೆ. ಅದ್ರ ಜೊತೆಗೆ ಆತಂಕನೂ ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಯಾವ ಆತಂಕವೂ ಬೇಡ, ಧೈರ್ಯದಿಂದ ನೀವು ಮುನ್ನುಗ್ಗಬೇಕಾಗತ್ತೆ. ಧೈರ್ಯಂ ಸರ್ವತ್ರ ಸಾಧನ. ಧೈರ್ಯದಿಂದ ನೀವು ಮುನ್ನುಗ್ಗಿದ್ರೆ ಖಂಡಿತವಾಗಿಯೂ ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಎಷ್ಟೇ ತೊಂದರೆಗಳಿರ್ಲಿ, ಸವಾಲುಗಳಿರ್ಲಿ, ತೊಂದರೆಗಳು, ಒತ್ತಡಗಳಿರ್ಲಿ, ಆ ಒತ್ತಡಗಳನ್ನ ನೀವು ಯಾವ ರೀತಿ ನಿಭಾಯಿಸ್ತೀರಿ ಅನ್ನುವಂಥದ್ದೇ ನಿಮ್ಮ ಮುಂದಿರತಕ್ಕಂಥ ಪ್ರಶ್ನೆ. ಅದಕ್ಕೂ ಈ ಪೂರಕವಾಗಿರ್ತಕ್ಕಂಥ ವಿಚಾರ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ಇದು ನಿಮಗೆ ಬಹಳ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಎಂಥ ಸಂದಿಗ್ಧ ಸನ್ನಿವೇಶಗಳು ಈ ಹಿಂದೆ ಅನೇಕ ತೊಂದರೆ ತಾಪತ್ರಗಳನ್ನ ನೀವು ಎದುರಿಸ್ಬಿಟ್ಟಿದ್ದೀರಿ. ಅನೇಕ ಸಮಸ್ಯೆಗಳನ್ನು ನೀವು, ಸಮಸ್ಯೆ ಏನು ಹೊಸದೇನಲ್ಲ ನಿಮಗೆ, ಅಂಥದ್ದೇನು ದೊಡ್ಡ ಸಮಸ್ಯೆಗಳು ಇಲ್ಲ. ಆದ್ರೆ ಚಿಂತೆ ಮಾಡ್ತಕ್ಕಂಥದ್ದು ಬೇಡ, ಚಿಂತನೆ ಇರಲಿ, ಅತಿ ಆದ್ರೆ ಅಮೃತವು ವಿಷ ಆಗಬಾರ್ದಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಒಂದು ಚಿಂತನೆ ಇರಲಿ. ಅದು ನಿಮ್ಮ ಆರೋಗ್ಯ ದೃಷ್ಟಿಕೋನದಿಂದ, ನಿಮ್ಮ ಆರ್ಥಿಕ ದೃಷ್ಟಿಕೋನದಿಂದ ಒಂದು ಒಳ್ಳೆ ರೀತಿಯಿಂದ ಒಂದು ಚಿಂತನೆ ಇರಲಿ. ಮತ್ತು ನಿಮ್ಮ ಪ್ರಯತ್ನಗಳು, ನಿಮ್ಮ ಕೆಲಸಗಳು, ದೈನಂದಿನ ಕಾರ್ಯಗಳ ಮೇಲೆ ಯಾವುದೇ ರೀತಿಯಿಂದ ಪರಿಣಾಮಗಳು ಬೀಳದ ಹಾಗೆ ನೀವು ಬ್ಯಾಲೆನ್ಸ್ ಮಾಡ್ತಕ್ಕಂತಹ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಇರುವಂತಹ ಚಿಂತೆಗಳು, ಗೊಂದಲಗಳು, ಒತ್ತಡಗಳು, ಆ ಎಲ್ಲ ಸಮಸ್ಯೆಗಳಿಂದನೂ ಕೂಡ ನೀವು ಮುಕ್ತರಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಅದರಿಂದ ಹೊರಗಡೆ ಬರುವಂತಹ ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ನೀವು ಇದನ್ನ ಗಮನಿಸಬೇಕಾಗತ್ತೆ. ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ನಿಮಗೆ ಜಯ ನಿಶ್ಚಿತವಾಗಿರ್ತಕ್ಕಂಥದ್ದು. ಜಯ ನಿಮಗೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನೀವು ಸುಮ್ಮನೆ ಯೋಚನೆ ಮಾಡ್ಕೊಂತ ಕುಂತ್ರೆ ಯಾವುದೇ ಫಲ ಇಲ್ಲ. ಧೈರ್ಯದಿಂದ ಮುನ್ನುಗ್ಗಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಇನ್ನು ಹಣಕ್ಕೆ ಕೆಲವೊಂದು ತೊಂದರೆಗಳಿರುತ್ತೆ, ಹಣಕಾಸಿನ ವಿಚಾರಕ್ಕೆ ಸ್ವಲ್ಪ ಕೊರತೆಗಳು ಇರುತ್ತೆ. ಕುಟುಂಬದಿಂದ ನಿಮಗೆ ಸಹಾಯ ಆಗುತ್ತೆ. ನಿಮ್ಮ ಪತ್ನಿ ಸಹಾಯ ಮಾಡ್ಬೋದು, ಪತಿ ಸಹಾಯ ಮಾಡ್ಬೋದು, ತಂದೆ ತಾಯಿಗಳು, ಒಡ ಹುಟ್ಟಿದವರು, ರಿಲೇಷನ್, ಯಾರ ಕಡೆಯಿಂದನೋ ಏನೋ ಒಂದು ಹಣದ ಒಂದು ಮೂಲ ತುಂಬಾ ಚೆನ್ನಾಗಿರ್ತಕ್ಕಂಥದ್ರಿಂದ ನಿಮಗಿರ್ತಕ್ಕಂತಹ ಗೊಂದಲಗಳು, ತೊಂದರೆಗಳು, ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ನಿಮಗೆ ಅವಕಾಶಗಳನ್ನುವಂಥದ್ದು ಸಿಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಒಂದು ಏಕಾಗ್ರತೆಯಿಂದ ಓದಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಅನವಶ್ಯಕವಾಗಿರ್ತಕ್ಕಂತಹ ಗೊಂದಲಗಳು ವಿದ್ಯಾರ್ಥಿಗಳಲ್ಲಿಯೂ ಬೇಡ. ಹಾಗಾಗಿ ಏಕಾಗ್ರತೆ, ಹೆಚ್ಚಿನ ಏಕಾಗ್ರತೆಯನ್ನ ನೀವು ರೂಢಿಸ್ಕೊಂಡಿದ್ದೆ ಆದ್ರೆ ಎಜುಕೇಶನ್ ಅಲ್ಲಿ ಬಹಳ ಒಳ್ಳೆ ಸಾಧನೆಗಳನ್ನ ವಿದ್ಯಾರ್ಥಿಗಳು ಮಾಡ್ತಕ್ಕಂಥದ್ದು. ಇನ್ನು ಈ ವಿವಾಹವನ್ನು ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿದ್ರೆ ಕೆಲವೊಂದು ಅಡಚಣೆಗಳು, ತೊಂದರೆಗಳು ಕಂಡು ಬರ್ತಾ ಇರತಕ್ಕಂತಹ ಸಾಧ್ಯತೆಗಳು ಇರ್ತವೆ. ಇನ್ನು ಅನುಕೂಲಕರವಾಗಿರ್ತಕ್ಕಂತಹ ಒಂದು ಅಧ್ಯಯನವನ್ನು ಮಾಡ್ತಕ್ಕಂಥದ್ದು, ಸಾರ್ವಜನಿಕ ವಲಯದಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಗುರುತಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ವಿದ್ಯಾರ್ಥಿಗಳ ದಿಸೆಯಲ್ಲಿ, ಅಥವಾ ಯಾರೋ ರಿಸರ್ಚ್ ಮಾಡ್ತಾ ಇದ್ದೀರಿ, ವಿಜ್ಞಾನಿಗಳಿದ್ದೀರಿ, ನೀವು ವಕೀಲರಿದ್ದೀರಿ, ಡಾಕ್ಟರ್ ಇದ್ದೀರಿ, ಏನೋ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನ ನೀವು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ಗಳು ಇದಾವೆ, ಬಹಳಷ್ಟು ಪರಿಹಾರಗಳು ಜೊತೆಗೆ ಮುಖ್ಯವಾದ ವಿಚಾರಗಳು ನಾನು ಪ್ರಸ್ತಾಪ ಮಾಡೋದಿದೆ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ 80ರಿಂದ 100 ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ, ನಿಮ್ಮದೇ ಜನ್ಮ ಜಾತಕ ಫಲ, ನಿಮ್ಮ ಸರಳ ಭಾಷೆಯಲ್ಲಿ, ನಿಮಗೆ ಬೇಕಾಗಿರುವಂತ ಭಾಷೆಯಲ್ಲಿ ಈ ಜಾತಕವನ್ನು ಪಡ್ಕೊಂಡು ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಜಾತಕ ಫಲ ಸಿಗ್ತಾ ಇರತಕ್ಕಂಥದ್ದು. ನಂಬಿಕೆ ಹಾಗೂ ವಿಶ್ವಾಸ ಇಟ್ಕೊಂಡು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಏನೆಲ್ಲ ಒಂದು ಫಲ ಸಿಗ್ತಾ ಇದೆ ನೋಡಿ. ಕೆಲವೊಂದು ಜನ ಈ ಏನೋ ಒಂದು ಹೆಚ್ಚಿನ ಒಂದು ರಿಸರ್ಚ್ ಮಾಡೋದಕ್ಕೆ ಬೇರೆ ರಾಜ್ಯ ಬೇರೆ ದೇಶಗಳಿಗೆ ಹೋಗ್ತಾ ಇದ್ರಿ ಅಂತಂದ್ರೆ ಹೆಚ್ಚಿನ ಪ್ರಯತ್ನ ಪಟ್ರೆ ಖಂಡಿತವಾಗಿಯೂ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಒಂದು ಪ್ರಯತ್ನದಿಂದ ಫಲ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು. ನೀವು ವ್ಯಾಪಾರಿಗಳೇ ಆಗಿರಿ, ವಿದ್ಯಾರ್ಥಿಗಳೇ ಆಗಿರಿ, ರಾಜಕಾರಣಿಗಳೇ ಆಗಿರಿ, ಪೊಲೀಸ್ ಇಲಾಖೆಯಲ್ಲಿರಿ, ಸರ್ಕಾರಿ ಅಥವಾ ಅರೆ ಸರ್ಕಾರಿ ಯಾವುದೇ ಒಂದು ದೊಡ್ಡ ಉದ್ಯಮಿಗಳಾಗಿರಿ, ನೀವು ಏನೇ ಆಗಿರಿ ವೃಷಭ ರಾಶಿಯವರು, ನಿಮ್ಮ ಒಂದು ಪ್ರಯತ್ನ ಅನ್ನುವಂಥದ್ದು ಹೆಚ್ಚಿನ ಮಟ್ಟದಲ್ಲಿ ಬೇಕು. ಆದರೆ ಆ ಪ್ರಯತ್ನ ನಿಮಗೆ ಸ್ಟ್ರೆಸ್ ಕೊಡೋ ಥರ ಇರಬಾರ್ದು, ನಿಮಗೆ ಡ್ಯಾಮೇಜ್ ಮಾಡೋ ಥರ ಇರಬಾರ್ದು. ಅದು ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಪ್ರಯತ್ನದಿಂದ ಅದ್ಭುತವಾಗಿರ್ತಕ್ಕಂಥ ಎಷ್ಟೇ ಸವಾಲುಗಳಿರಲಿ ಆ ಸವಾಲುಗಳನ್ನು ಮೆಟ್ಟಿ ನಿಂತು ಸಕ್ಸಸ್ ಸಿಗುವಂಥದ್ದು ಇದೆಯಲ್ಲ. ನೋಡಿ, ಜೀವನದಲ್ಲಿ ಮನುಷ್ಯ ಒಂದು ಹೆಚ್ಚಿನ ಹೆಸರು ಬರಬೇಕೇನಂತಂದ್ರೆ, ಒಂದು ಒಳ್ಳೆ ಸಾಧನೆ ಅಂತಂದ್ರೆ ಯಾವುದು ಅಂತಂದ್ರೆ, ಕಷ್ಟವಾಗಿರುವಂಥದ್ದನ್ನ ಸಾಧಿಸಿದಾಗ ಮಾತ್ರ ಆ ಸಾಧನೆಗೆ ಬೆಲೆ ಜಾಸ್ತಿ. ಸುಲಭವಾಗಿರುವಂಥದ್ದನ್ನ ಮಾಡುವಂಥದ್ದು ಎಲ್ಲರೂ ಮಾಡ್ತಾರೆ, ಆದ್ರೆ ತುಂಬಾ ಚಾಲೆಂಜ್ ಆಗಿರುತ್ತಲ್ಲ ಜೀವನದಲ್ಲಿ ಯಾವುದೇ ವಿಚಾರಗಳಿರಲಿ ಇವತ್ತು. ಆದ್ರೆ ಸವಾಲುಗಳು ಇದ್ದಾಗ ಅದನ್ನ ಸ್ವೀಕಾರ ಮಾಡಬೇಕು, ಅದರಲ್ಲಿ ಗೆದ್ದಾಗ ಇದೆಯಲ್ಲ ಅದು ಯಾರು ಮಾಡದೇ ಇರುವಂತ ವಿಶೇಷ ಸಾಧನೆಯಾಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ವ್ಯಾಲ್ಯೂ ಜಾಸ್ತಿ, ಅದಕ್ಕೆ ಬೆಲೆ ಜಾಸ್ತಿ. ಏನಂತೀರಾ? ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಮತ್ತೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಈ ಕಾನೂನು ರೀತಿಯ ಹಣಕಾಸಿನ ವ್ಯವಹಾರಗಳಲ್ಲಿ ನೀವೇನಾದ್ರೂ ತೊಡಗಿಸ್ಕೊಂಡಿದ್ದೀರಿ ಅಂತಂದ್ರೆ ಪರವಾಗಿಲ್ಲ, ಒಂದು ಒಳ್ಳೆ ರೀತಿಯಿಂದ ನಿಮಗೆ ಫಲ ಸಿಗುತ್ತೆ. ಯಾವುದೊಂದು ಸರ್ಕಾರದಿಂದ ಸಿಗುವಂತಹ ಫಲ ಆಗಿರ್ಬೋದು, ಕಾನೂನು ರೀತಿಯಿಂದ ಮಾಡುವಂಥ ಕೆಲಸಗಳಿಂದ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಸ್ವಲ್ಪ ಹಣಕಾಸಿನ ಒಂದು ಅವಕಾಶಗಳಿದೆ. ಇನ್ನು ಜೊತೆಗೆ ಈ ವ್ಯಾಪಾರ ಕ್ಷೇತ್ರದಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಚಾಲೆಂಜ್ ಇರುತ್ತೆ. ನೀವು ಸುಲಭವಾಗಿ ನಾನು ಗೆದ್ದು ಬಿಡ್ತೀನಿ, ಮಾಡ್ಬಿಡ್ತೀನಿ, ಈ ಥರದ್ದು ಯಾವುದು ಸಿಚುವೇಶನ್ಗಳಿರಲ್ಲ. ಎಲ್ಲವೂ ನೀವು ಸವಾಲಿನಿಂದ, ಎಲ್ಲವೂ ನೀವು ಕಷ್ಟಪಟ್ಟು, ಎಲ್ಲವೂ ನೀವು ಹೋರಾಟ ಮಾಡಿ ಅದರಲ್ಲಿ ಜಯ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ಕೊಳ್ಳಿ, ಒಂದು ಪ್ಲಾನನ್ನು ಮಾಡ್ಕೊಳ್ಳಿ, ಒಂದು ಚೆನ್ನಾಗಿ ಒಂದು ರೂಪುರೇಷೆಗಳನ್ನ ಎಣ್ಕೊಂಡು ನೀವು ನಿಮ್ಮ ಕೆಲಸಗಳನ್ನ, ನಿಮ್ಮ ನಿತ್ಯದ ಕಾಯಕವನ್ನ ಮಾಡಿದ್ರೆ ಖಂಡಿತ ನೀವು ಸಕ್ಸಸ್ ಅನ್ನುವಂಥದ್ದು ಕಾಣ್ತೀರಿ. ಜೊತೆಗೆ ನಾನು ಅದ್ಭುತ ಪರಿಹಾರಗಳಿದೆ. ಈ ತಿಂಗಳಲ್ಲಿ ನಿಮಗೆ ಎಷ್ಟೇ ಸವಾಲುಗಳಿದ್ರು ಒಳ್ಳೆ ಫಲಗಳಿದೆ ಅನ್ನುವಂಥದ್ದು ನೀವು ಗಮನಿಸಬೇಕಾಗಿರುವಂಥ ವಿಚಾರ. ಒಳ್ಳೆ ಫಲಗಳು ಹೇಗೆ ಸಿಗುತ್ತೆ? ಇದುವರೆಗೂ ಈ ವಿಡಿಯೋದಲ್ಲಿ ಹೇಳಿರುವಂತಹ ಎಚ್ಚರಿಕೆಗಳನ್ನ ನೀವು ಅಳವಡಿಸ್ಕೊಂಡ್ರೆ ನಿಮ್ಗೆ ಒಳ್ಳೆ ಫಲ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಪರಿಹಾರ ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಬನ್ನಿ, ಹಾಗಿದ್ರೆ ಈ ತಿಂಗಳಲ್ಲಿ ನೀವು ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು ವೃಷಭ ರಾಶಿಯವರು ಅಂತಂದ್ರೆ ನೋಡಿ, ಯಮಪಠಣದಿಂದ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ. ಕೇತುವಿನ ಅಷ್ಟೋತ್ತರ ಪಠಣ ಮಾಡ್ತಕ್ಕಂಥದ್ರಿಂದ ತುಂಬಾ ಉತ್ತಮವಾಗಿರ್ತಕ್ಕಂಥ ಲಾಭಗಳು, ಪ್ರಯೋಜನಗಳಾಗತ್ತೆ. ಈ ಕಪ್ಪು ದಾರದಿಂದ ಗಂಧದ ಕಟ್ಟಿಗೆಯನ್ನ ಧರಿಸ್ತಕ್ಕಂಥದ್ದು. ಇನ್ನು ಸ್ವಲ್ಪ ಕಷ್ಟದಲ್ಲಿದ್ದವರಿಗೆ, ಯಾರೋ ತುಂಬಾ ನೋವಿನಲ್ಲಿದ್ದಾರೆ, ಅನಾಥರಿಗೆ, ಬಡವರಿಗೆ, ವಿಧವಾ ಸ್ತ್ರೀಯರಿಗೆ, ಸಾಧುಗಳಿಗೆ, ಸಂತರಿಗೆ ನಿಮ್ಮ ಕೈಲಾಗಿರದಷ್ಟು ದಾನವನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಮಗೆ ತುಂಬಾ ಅಂದ್ರೆ ಒಳ್ಳೆ ಫಲಗಳು ಸಿಗ್ತಾ ಇರತಕ್ಕಂಥದ್ದು. ಮಾಡ್ಕೊಳ್ಳಿ. ಬಹಳ ಕಷ್ಟಕರವಾಗಿರುವಂಥದ್ದೇನು ನಾನು ಪೂಜೆ ಹೇಳಿಲ್ಲ, ತುಂಬಾ ಸರಳವಾಗಿರುವಂಥ ಸುಲಭವಾಗಿರ್ತಕ್ಕಂಥ ಪೂಜೆಗಳಿದ್ದಾವೆ, ಅದನ್ನ ಮಾಡ್ಕೊಳ್ಳಿ. ದೈವ ಕೃಪೆಗೆ ಪಾತ್ರವಾಗಿ ಜೊತೆಗೆ ನಿಮ್ಮ ಮನಸ್ಸಿನ ಮನೋಕಾಮನೆಗಳನ್ನ ತಾಯಿ ಅನ್ನಪೂರ್ಣೇಶ್ವರಿ ನೆರವೇರಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.